5 ಮಿತ್ ಅಂದರೆ ಸುಳ್ಳು ಸ್ಟೋರೀಸ್ಗಳು ArowanaPakistan ಬಗ್ಗೆ ನಾವು ಕೇಳ್ತಾ ಇದ್ದೀವಿ, ಅದನ್ನು ನಾವು ನಿಜ ಅಂದ್ಕೊಂಡಿದ್ದೀವಿ. ಸೊ ಅದ್ರ ಬಗ್ಗೆ ಇವತ್ತು ನಾವು ವಿಡಿಯೋಲಿ ಮಾತಾಡೋಣ. 5 ಅಥವಾ 6 ಸುಳ್ಳುಗಳಿದ್ದಾವೆ ಮಾರ್ಕೆಟಲ್ಲಿ. ಫ್ಯಾಕ್ಟ್ಸ್, ಮಿತ್ ಅಂತ ಹೇಳ್ಬೋದು. ಮಿತ್ ಅಂದರೆ ಸ್ಟೋರೀಸು, ಫಾಲ್ಸ್ ಸ್ಟೋರೀಸ್ ಹೇಳ್ತಾ ಇದ್ದಾರೆ ಜನರು. ನಾವು ಕೂಡ ಅದನ್ನು ನಿಜ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಅದೆಲ್ಲ ಸುಳ್ಳುಗಳು ArowanaPakistan ಬಗ್ಗೆ. ಸೊ ಅದನ್ನ ಬಗ್ಗೆ ಇವತ್ತು ಮಾತಾಡೋಣ. ಸೊ ಹಲೋ ಫ್ರೆಂಡ್ಸ್, ನಿಮಗೆ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquariums. ನಾನು ನಿಮ್ಮ ಫ್ರೆಂಡು, ಈ ಚಾನಲ್ನ ಹೋಸ್ಟು ಸಯ್ಯ ಅಂತ. ಸೊ ಇವತ್ತು ನಾವು ಮಾತಾಡ್ತಾ ಇದ್ದೀವಿ 5 Myths about Arowana. 5 ಮಾತುಗಳು, ಸುಳ್ಳುಗಳು ನಮ್ಮನ್ನು ಹೇಳಿದ್ದಾರೆ, ಮೊದಲಿಂದ ಯಾರು ಹೇಳಿದ್ದಾರೆ, ಅದನ್ನು ನಾವು ನಿಜ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಏನಂದರೆ, ಫಸ್ಟ್ ಹೇಳಬೇಕಂದ್ರೆ Arowana are lucky fishes, they bring prosperity, they bring negative energy, ಈ ಥರ ಭಾಳ ಜನ ಹೇಳ್ತಾರೆ. ಆದರೂ ಸುಳ್ಳು. ಯಾಕಂದರೆ ಲಾಜಿಕಲಿ ನೋಡಬೇಕಂದ್ರೆ ಆ ಥರ ಯಾವುದು ಪ್ರೂಫ್ ಇಲ್ಲ, ಆ ಥರ ಯಾವುದು ರಿಸಲ್ಟ್ ನಾವು ನೋಡಿಲ್ಲ, ಅದು ಯಾವ ಥರ ಇಂಪ್ಯಾಕ್ಟ್ ನೋಡಿಲ್ಲ. ಭಾಳ ಜನ ಅಂದ್ಕೊಳ್ತಾರೆ, ಅಕ್ವೇರಿಯಂ ಶಾಪ್ ಅವರು ಹೇಳಿರ್ಬೋದು, ನಿಮ್ಮ ಯಾವುದಾದ್ರೂ ವಾಸ್ತು ಪ್ರಕಾರ ನಿಮ್ಗೆ ಯೋಚನೆ ಮಾಡಿರ್ಬೋದು, ವಾಸ್ತು ಪ್ರಕಾರ ನೀವು ಬಿಲೀವ್ ಮಾಡ್ತಿರ್ಬೋದು. ಆದರೆ ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅಂದರೆ ಬೈ ಲಾಜಿಕಲಿ ಏನು ಹೇಳ್ತಾ ಇದ್ದಾರೆ, ಇದು ಲಕ್ಕಿ ಫಿಶಸ್ ಅಲ್ಲ. ಯಾವುದು ಮೀನು ನಿಮಗೆ ಲಕ್ ತೊಗೊಂಬರಲ್ಲ, ಯಾವುದು ಮೀನು ನಿಮಗೆ ಪ್ರಾಸ್ಪ್ಯಾರಿಟಿ ಅಥವಾ ಪಾಸಿಟಿವ್ ಎನರ್ಜಿ ತೊಗೊಂಬರಲ್ಲ. ಅದೆಲ್ಲ ಹೇಳ್ತಾರೆ, ಮನೆಯಲ್ಲಿ ಒಂದು ಅಕ್ವೇರಿಯಂ ತೊಗೊಂಬನ್ನಿ, ಅದರಿಂದ ನಿಮಗೆ ಏನು ಪ್ರಾಬ್ಲಮ್ ಬರೋದಿಲ್ಲ, ಏನಾದರೂ ಪ್ರಾಬ್ಲಮ್ ಬರೋಂಗಿದ್ರೆ ನಿಮ್ಮ ಮೀನು ಮೀನೇ ಬಂದ್ಬಿಡತ್ತೆ, ಅದು ಸತ್ತೋಗತ್ತೆ, ನೀವು ಉಳ್ಕೊಳ್ತೀರಾ ಅಂತ. ಆ ಥರ ಏನೂ ಅಲ್ಲ. ಆ ಥರ ಇದ್ದಿದ್ರೆ ಎಲ್ಲರೂ ArowanaPakistan ಇಕ್ಕೋರು ಯಾರೂ ಕೊಡ್ತಾ ಇಲ್ಲ. ಎಲ್ಲ ಬಹಳ ಜನ ನಾನು ನೋಡಿದ್ದೀನಿ, ಅಕ್ವೇರಿಯಂ ಶಾಪಿನ ArowanaPakistan ತೊಗೊಂಬರ್ತಾರೆ, ಚಿಕ್ಕಿರುವಾಗ ತೊಗೊಂಬರ್ತಾರೆ, ದೊಡ್ಡ ಆದಮೇಲೆ ಅವ್ರ ತನಕ ಇಡೋಕ್ಕಾಗಲ್ಲ, ಟ್ಯಾಂಕ್ ಖರೀದಿಸುವಷ್ಟು ಅವ್ರ ಹತ್ರ ಕಾಸಿರಲ್ಲ, ಅದನ್ನು ತೊಗೊಂಡೋಗಿ ಅಕ್ವೇರಿಯಂ ಶಾಪ್ ಕೊಟ್ಬಿಟ್ಟು ಬೇರೆ ಫಿಶ್ ತೊಗೊಂಬರ್ತಾರೆ. ಆ ಥರ ಲಕ್ಕು ಮತ್ತು ಪ್ರಾಸ್ಪರಿಟಿ ಇದ್ದಿದ್ರೆ ಅವರು ಅಕ್ವೇರಿಯಂ ಶಾಪ್ಗೆ ವಾಪಸ್ ಕೊಡ್ತಾ ಇರಲಿಲ್ಲ. ಸೊ ಅದನ್ನು ಸುಳ್ಳು ಮಾತುಗಳು ನಾವು ಮಿಥನ ನಾವು ನಿಜ ಅಂದ್ಕೊಂಡಿದ್ದೀವಿ. ಸೊ ಎರಡನೇದು ಏನಂದರೆ, ArowanaPakistan ಬರೀ ಲೈಫ್ ಫಿಶಸ್ ತಿನ್ನತ್ತೆ, ಕಾಳೇನು ತಿನ್ನಲ್ಲ, ನಾರ್ಮಲ್ ಪೆಲೆಟ್ಸ್ ತಿನ್ನೋದಿಲ್ಲ, ಅದೆಲ್ಲ ರಾಂಗು. ಹಾಂ, ಬಹಳ ಜನ ಅದಕ್ಕೆ ಲೈಫ್ ಫಿಶಸ್ ಕೊಡ್ತಾರೆ, ಅದಕ್ಕೆ ಗೋಲ್ಡ್ ಫಿಶಸ್ಸು ಅಥವಾ ಫೀಡಿಂಗ್ ಫಿಶಸ್ ಕೊಡ್ತಾರೆ, ಅದರಿಂದ ಬಹಳಷ್ಟು ಫಾಸ್ಟಾಗಿ ಗ್ರೋ ಆಗುತ್ತೆ. ಆದರೆ ಅದ್ರ ಮೋರ್ಟಾಲಿಟಿ ಕೂಡ ಇನ್ಕ್ರೀಸ್ ಆಗುತ್ತೆ. ಆದರೆ ಚಾನ್ಸಸ್ ಜಾಸ್ತಿ ಇರುತ್ತೆ ಫಿಶಸ್ಸು ಕಾಯಿಲೆ ಬರೋಕ್ಕೆ, ವೀಕ್ ಆಗೋಕ್ಕೆ. ಯಾಕಂದರೆ ನೀವು ತೊಗೊಂಬರ್ತಾರಲ್ಲ ಅಕ್ವೇರಿಯಂ ಶಾಪಿಂದ ಮೀನು, ಅದಕ್ಕೆ ಒಂದೇ ಟ್ಯಾಂಕಲ್ಲಿ ನೂರಾರು ಮೀನು ತುಂಬಿರ್ತಾರೆ, ಅದಕ್ಕೆ ಏನೇನೋ ಕಾಯಿಲೆ, ವೈಟ್ ಸ್ಪಾಟ್ ಏನೋ ಬಂದಿರುತ್ತೆ, ಅದಕ್ಕೆ ಹೀಟರ್ ಹಾಕಿರಲ್ಲ, ಪ್ರಾಪರ್ ಆಕ್ಸಿಜನ್ ಸಪ್ಲೈ ಇರೋದಿಲ್ಲ, ಇದ್ರೂ ಕಮ್ಮಿ ಆಗ್ತಾ ಇರುತ್ತೆ, ಅದರಿಂದ ಫಿಶಸ್ಗೆ ಕಾಯಿಲೆ ಬಂದಿರುತ್ತೆ, ಸ್ಟ್ರೆಸ್ ಆಗಿರುತ್ತೆ. ಆ ಫಿಶಸ್ಸು ನಿಮ್ಮ ArowanaPakistan ತಿನ್ನಿಸಿದ್ರೆ ಅದು ಕಾಯಿಲೆ ಬಂದು ಆ ಕಾಯಿಲೆ ನಿಮ್ಮ ArowanaPakistan transfer ಆಗಿ ಆ ಥರ ಏನಾದರೂ ಪ್ರಾಬ್ಲಮ್ ಬರ್ಬೋದು. ಸೊ ನೀವು ಫೀಡ್ ಮಾಡಿ ತೊಗೊಂಬಂದು ಅದಕ್ಕೆ ಕ್ವಾರಂಟೈನ್ ಮಾಡಿ ಆಮೇಲೆ ನಿಮ್ಮ ಫಿಶಸ್ ಮಾಡಿ, ಅದು ಒಳ್ಳೆಯದು. ಆದರೆ ಬಹಳ ಜನ ಏನು ಹೇಳ್ತೀರಾ, ArowanaPakistan ಕಾಳು ತಿನ್ನಲ್ಲ, ನಾರ್ಮಲ್ ಪೆಲೆಟ್ ತಿನ್ನಲ್ಲ ಅಂತ ಹೇಳಿದ್ರೆ, ಸೊ ಅದು ಸುಳ್ಳದು. ಯಾಕಂದರೆ ನಾನೇ ನನ್ನ ArowanaPakistan 6 ವರ್ಷದಿಂದ ನಾನು ಸಾಕಿದ್ದೆ SilverArowana, ಅದು ಕಾಳು ತಿಂತಾಯಿದ್ರು, ನಾರ್ಮಲ್ ಪೆಲೆಟ್ ತಿಂತಾಯಿದ್ರು. ಇವತ್ತು ಕೂಡ ಈ ವಿಡಿಯೋ ಎಂಡಿಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ನಮ್ಮ ಈ SilverArowana ಅಥವಾ ಏಷ್ಯನ್ ArowanaPakistan ಯಾವ ಥರ ನಮ್ಮ ಕಾಳನ್ನು ಅದು ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ಸಿಗೋದು ಫೀಡನ್ನು ತೊಗೊಳತ್ತೆ ಅಂತ. ಸೊ ಅದು ಕೂಡ ಸುಳ್ಳು, ಬರೇ ಫಿಶಸ್ಸೇ ಕೊಡಬೇಕಂತ.
ಸೊ ಮೂರನೇ ಮಾತೇನಂದರೆ, ಮೂರನೇ ಮಿತ್ ಏನಂದರೆ, ಬರೀ ಟ್ಯಾನಿಂಗ್ ಲೈಟ್ ಕೊಳ್ಳೇಬೇಕು. ನೀವು ಏಷ್ಯನ್ ಅರೋವಾನ ತೊಗೊಂಡ್ರೆ ಅದಕ್ಕೆ ಟ್ಯಾನಿಂಗ್ ಲೈಟ್ ಕೊಳ್ಳೇಬೇಕಪ್ಪ, ಇಲ್ಲಾಂದರೆ ಕಲರ್ ಬರಲ್ಲ ಅಂತ ಹೇಳ್ತಾರೆ. ಅದು ಕೂಡ ಸುಳ್ಳು. ಯಾಕಂದರೆ ಟ್ಯಾನಿಂಗ್ ಲೈಟ್ ಬಂದು ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ ಅಂದರೆ, ಟ್ಯಾನಿಂಗ್ ಲೈಟ್ ಏನಾಗುತ್ತೆ, ಫಾಸ್ಟಾಗಿ ಅವ್ರ ಪಿಗ್ಮೆಂಟೇಷನ್ ಇನ್ಕ್ರೀಸ್ ಆಗುತ್ತೆ. ಅದು ಸ್ಕೇಲಲ್ಲಿ ಇದೆಯಲ್ಲ, ಅದು ಪಿಗ್ಮೆಂಟೇಷನ್ ಸ್ಕ್ರೀನ್ ಆಗುತ್ತೆ ಮತ್ತು ಜಾಸ್ತಿ ಫಾಸ್ಟ್ ಕಲರ್ ತೋರಿಸುತ್ತೆ. ನೀವು ವಿತೌಟ್ ಟ್ಯಾನಿಂಗ್ ಲೈಟ್ ಇಟ್ಟಿಟ್ಟು ಕೂಡ ಕಲರ್ ಬರುತ್ತೆ, ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇಂಡೈರೆಕ್ಟ್ ಸನ್ಲೈಟ್, ಡೈರೆಕ್ಟ್ ಸನ್ಲೈಟ್ ಏನು ಕೊಡಂಗೆ ಬೇಕಾಗಿಲ್ಲ. ಇಂಡೈರೆಕ್ಟ್ ಸನ್ಲೈಟ್ ಹತ್ರ ಇದ್ದರೆ ಕಡ್ಕಿ ಹತ್ರ ಏನಾದರೂ ವಿಂಡೋ ಹತ್ರ ಅಥವಾ ನೀವು ಬಾಗ್ಲ ಅಕ್ಕಪಕ್ಕದಲ್ಲಿ ಏನಾದರೂ ಇಂಡೈರೆಕ್ಟ್ ಸನ್ಲೈಟ್ ಬರ್ತಾ ಇದ್ದರೆ ಅದು ಕೂಡ ಅವ್ರ ಬಾಡಿ ಮೇಲೆ ಹೋಗಿ ಎಫೆಕ್ಟ್ ಕೊಡುತ್ತೆ, ಅದು ಸ್ಲೋ ಆಗಿ ಕೊಡುತ್ತೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ಶೋಬಿಸ್ ಬಾಲಿವುಡ್ ಅಥವಾ ಕನ್ನಡ ಯಾರು ಫಿಲ್ಮ್ ಆ್ಯಕ್ಟರ್ ಇರ್ಬೋದು, ತಮ್ಮ ಬಾಡಿನ ಗ್ರೋ ಮಾಡೋಕ್ಕೆ, ತಮ್ಮ ಬ್ಯೂಟಿಫುಲ್ನೆಸ್ನ ಮೇಂಟೈನ್ ಮಾಡೋಕ್ಕೆ ಜಿಮ್ಗೆ ಹೋಗ್ತಾರೆ, ಒಳ್ಳೆ ಒಳ್ಳೆ ಪದಾರ್ಥ ತಿಂತಾರೆ, ಡಯಟಿಂಗ್ ಯೂಸ್ ಫೀಡ್ ಫಾಲೋ ಮಾಡ್ತಾರೆ. ಏನಕ್ಕೋಸ್ಕರ ಅಂದರೆ ಒಳ್ಳೆತನ ಇರಬೇಕು ಮತ್ತು ಅವರು ಬಾಡಿ ಮೇಂಟೈನ್ ಇರಬೇಕು ಅಂತ. ಯಾಕಂದರೆ ಫಿಲಮಲ್ಲಿ ಬರ್ತಾರೆ, ಚೆನ್ನಾಗಿ ಕಾಣಬೇಕಂತ. ಸೊ ನಾರ್ಮಲಾಗಿ ಒಂದು ಹಾಬಿ, ಒಂದು ಜನರಲ್ ಕಾಮನ್ ಮ್ಯಾನ್ ಆ ಥರ ಏನು ನಾವು ನೋಡೋಕೆ ಬರಲ್ಲ. ಅವರು ಅಷ್ಟು ಬಾಡಿ ಮೇಲೆ ಏನು ಕಾನ್ಸಂಟ್ರೇಟ್ ಮಾಡಲ್ಲ, ನಾರ್ಮಲ್ ಆಗಿ ಊಟ ತಿಂತಾರೆ, ನಾರ್ಮಲ್ ಆಗಿ ಲೈಫ್ ಮಾಡ್ತಾರೆ, ಅವರು ಕೂಡ ಜೀವಿತಾರೆ, ಅವರು ಕೂಡ ಎರಡೂ ಲೈಫೇ. ಆದರೆ ಶೋಬಿಸ್ ಲೈಫ್ ಏನಂದ್ರೆ ಒಳ್ಳೆಯದಾಗಿ ಕಾಣಬೇಕು, ಸುಂದರವಾಗಿ ಕಾಣಬೇಕು, ಅದಕ್ಕೋಸ್ಕರ ವರ್ಕೌಟ್ ಮಾಡ್ತಾರೆ. ನಾರ್ಮಲ್ ಕಾಮನ್ ಮ್ಯಾನ್ ಏನಾಗುತ್ತೆ, ಅದು ಕೂಡ ಜೀವನ, ಅವ್ರಿಗೂ ಕೂಡ ಲೈಫ್ ಇರುತ್ತೆ, ಆದರೆ ಅವ್ರಿಗೂ ಜಾಸ್ತಿ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡೋಲ್ಲ. ಸೇಮ್ ಇದೇ ಥರ ನೀವು ಟ್ಯಾನಿಂಗ್ ಲೈಟ್ ಕೊಟ್ಟರೆ ನಿಮ್ಮ ಫಿಶಸ್ನ ಫಾಸ್ಟಾಗಿ ಗ್ರೋ ಆಗುತ್ತೆ, ಕಲರ್ ಬರುತ್ತೆ, ಒಳ್ಳೆ ಶೋಬಿಸ್ ಥರ ಕಾಣುತ್ತೆ. ಅಂದರೆ ಮೋರ್ಟಾಲಿಟಿ ಕೂಡ ಅಷ್ಟೇ ಬರುತ್ತೆ. ಆದರೆ ನಾರ್ಮಲ್ ಆಗಿ ನೀವು ಇಂಡೈರೆಕ್ಟ್ ಸನ್ಲೈಟ್ ಕೊಟ್ಟರೆ, ನಾರ್ಮಲ್ ಲೈಟ್ ಕೊಟ್ಟರೆ ಅದು ಕೂಡ ಲೈಟ್ ಬರುತ್ತೆ, ಕಲರ್ ಬರುತ್ತೆ, ಆದರೆ ಟೈಮ್ ತೊಗೊಳುತ್ತೆ. ಸೊ ಎರಡೂ ಕೂಡ ವ್ಯತ್ಯಾಸ. ನೀವು ಕೊಟ್ಟರೆ ಒಳ್ಳೇದು, ನಿಮ್ಮ ಕಲರ್ ಗ್ರೋ ಆಗುತ್ತೆ, ಅದು ಒಳ್ಳೇದು. ಆದರೆ ವಿತೌಟ್ ಲೈಟಿಂಗ್ ಕೂಡ ನೀವು ಆರಾಮಾಗಿ ಇಡ್ಬೋದು. ಯಾರು ಜಾಸ್ತಿ ಯೂಸ್ ಮಾಡ್ತಾರೆ ಅಂದರೆ ಟ್ಯಾನಿಂಗ್ ಲೈಟು ಅಕ್ವೇರಿಯಂ ಶಾಪ್ ಅವರು. ಅಕ್ವೇರಿಯಂ ಶಾಪಲ್ಲಿ ಏನು ಮಾಡ್ತಾರೆ, ಟ್ಯಾನಿಂಗ್ ಲೈಟ್ ಹಾಕ್ತಾರೆ ಫಿಶ್ ಚೆನ್ನಾಗಿ ಕಾಣಲಿ ಅಂತ. ಇಲ್ಲಾಂದರೆ 6-6 ಗಂಟೆ 8-8 ಗಂಟೆ ಡೈಲಿ ಅವ್ರಿಗೆ 2-3 ತಿಂಗಳ ತನಕ ಟ್ಯಾನಿಂಗ್ ಲೈಟ್ ಕೊಡ್ತಾನೆ ಇರ್ತಾರೆ. ಯಾಕಂದರೆ ಈ ಫಿಶಸ್ ನಾನು 6 ತಿಂಗಳು ಕರೆಕ್ಟಾಗಿ ಡೈಲಿ 6-6 ಗಂಟೆ 3-3-4 ಗಂಟೆ ಲೈಟ್ ಕೊಟ್ಟರೆ ಇದು ರೆಡ್ ಕಲರ್ ಆಗಿಬಿಡುತ್ತೆ, ಪೂರ್ತಿ ರೆಡ್ ಕಲರ್ ಆಗಿಬಿಡುತ್ತೆ. ಸೊ ಅವಾಗ ಅದ್ರ ವ್ಯಾಲ್ಯೂನೇ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಕ್ವೇರಿಯಂ ಶಾಪಲ್ಲಿ ಫಾಲೋ ಮಾಡ್ತಾರೆ. ನೀವು ಕೂಡ ಶೋಬಿಸ್ ಥರ ನಿಮ್ಮ ಫಿಶನ್ನು ಒಳ್ಳೆ ಕಾಣಬೇಕಂದ್ರೆ ನೀವು ಕೊಡ್ಬೋದು, ಆದರೆ ಇಂಪಾರ್ಟೆಂಟ್ ಅಲ್ಲ, ನೆಸೆಸರಿ ಅಲ್ಲ. ವಿತೌಟ್ ಟ್ಯಾನಿಂಗ್ ಲೈಟು ಕೂಡ ನಿಮ್ಮ ArowanaPakistan ನೀವು ಇಡ್ಬೋದು. ಸೊ ನಾಲ್ಕನೇ ಮಿತಿ ಏನಂದರೆ, ಬಹಳ ಜನ ಏನು ಮಾಡ್ತೀರಾ, ArowanaFish ಜಂಪ್ ಮಾಡಿ ಸ್ಯಾಕ್ರಿಫೈಸ್ ಮಾಡಿಬಿಡ್ತಾರೆ ತಮ್ಮ ಓನರ್ಗೋಸ್ಕರ. ತಮ್ಮ ಓನರ್ಗೋಸ್ಕರ ಸೇವ್ ಮಾಡೋಕ್ಕೋಸ್ಕರ ಏನಾದರೂ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಏನಾದ್ರು ಬರ್ತಾ ಇದ್ರೆ, ಮನೆ ಮೇಲ್ಗಡೆ ಏನಾದರೂ ಪ್ರಾಬ್ಲಮ್ ಬರ್ತಾ ಇದ್ರೆ ಆ ಪ್ರಾಬ್ಲಮ್ ನಿಮ್ಮ ಫಿಶಸ್ ಮೇಲೆ ಹೋಗ್ಬಿಡತ್ತೆ, ಮತ್ತೆ ಅದನ್ನು ನಿಮ್ಮನ್ನ ಸೇವ್ ಮಾಡೋಕ್ಕೋಸ್ಕರ ಜಂಪ್ ಮಾಡಿ ಸತ್ತೋಗ್ಬಿಡತ್ತೆ, ನೀವು ಸೇವ್ ಆಗಿಬಿಡ್ತಾರೆ ಬಹಳ ಜನ ಹೇಳ್ತಾರೆ. ಅದು ಕೂಡ ಸುಳ್ಳೆ. ಯಾಕಂದ್ರೆ ಆ ಥರ ಏನೂ ಪ್ರೂಫ್ ಇಲ್ಲ, ಆ ಥರ ಏನೂ ಫ್ಯಾಕ್ಟ್ ಇಲ್ಲ. ಫಿಶಸ್ ಏನಕ್ಕೆ ಜಂಪ್ ಮಾಡುತ್ತೆ ಅಂದರೆ ಫಿಶಸ್ಗೆ ನೀರು ಏನಾದರೂ ಪ್ರಾಪರ್ ಬ್ಯಾಡ್ ವಾಟರ್ ಕ್ವಾಲಿಟಿ ಇರುತ್ತೆ, ನೀರು ಒಳ್ಳೆ ಇರಲ್ಲ, ಒಳಗಡೆ ಸಫೋಕೇಟ್ ಆಗುತ್ತೆ, ಪ್ರಾಪರ್ ಆಕ್ಸಿಜನ್ ಸಪ್ಲೈ ಇರೋದಿಲ್ಲ, ಮತ್ತು ಟ್ಯಾಂಕ್ ಚಿಕ್ಕದಾಗಿರುತ್ತೆ, ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಊಟಕ್ಕೋಸ್ಕರ ಜಂಪ್ ಮಾಡುತ್ತೆ. ಇಲ್ಲಾಂದರೆ ಎನ್ವಿರಾನ್ಮೆಂಟ್ ಅವರು ಕೊಟ್ಟಿರೋದು ಆ ಎನ್ವಿರಾನ್ಮೆಂಟ್ ಸರಿಯಾಗಿರಲ್ಲ, ಅಥವಾ ಇದು ಬೈ ಬರ್ತ್ ಬೈ ನೇಚರ್ ಇದು ಜಂಪಿಂಗ್ ಫಿಶಸ್ಸೇ. ಇದನ್ನು ಕೋತಿಗಳು, ನೀರಿನ ಕೋತಿಗಳು ಅಂತಾರೆ. ಯಾಕಂದರೆ ಕೋತಿ ಏನು ಮಾಡುತ್ತೆ, ಒಂದು ಮರದಿಂದ ಇನ್ನೊಂದು ಮರಕ್ಕೆ ಜಂಪ್ ಮಾಡ್ತಾನೆ ಇರುತ್ತೆ, ಅದು ಬೈ ಬರ್ತ್ ಬೈ ನೇಚರ್ ಆ ಥರ ಅವ್ರ ಹ್ಯಾಬಿಟ್ ಇರುತ್ತೆ. ಅದೇ ಥರ ಇದು ಕೂಡ ಆರೋವನಾಗೆ ನೀರಿನ ಮಂಕಿ ಅಂತಾರೆ. ಯಾಕಂದರೆ ಇದು ಆಚೆ ಕಡೆ ಜಂಪ್ ಮಾಡಿ ತಮ್ಮ ಫುಡ್ಡನ್ನು ಪ್ರೇನ ಅಟ್ಯಾಕ್ ಮಾಡಿ ತಿಂತಾರೆ.
ಒಂದು ArowanaPakistan 6 ಅಡಿ ತನಕ ಜಂಪ್ ಮಾಡುತ್ತೆ. ಅದಕ್ಕೋಸ್ಕರ ಹೇಳೋದು ಒಳ್ಳೆ ಟಾಪ್ ಹೆವಿ ಇರಬೇಕು, ಯಾಕಂದರೆ ಇಲ್ಲ ತಳ್ಳಿಗಿದ್ರೆ ಏನಾದರೂ ಲೇಟಾಗಿದ್ರೆ ಜಂಪ್ ಮಾಡಿಬಿಡುತ್ತೆ ಅಂತ. ಸೊ ಅದಕ್ಕೋಸ್ಕರ ಜಂಪ್ ಮಾಡೋದು, ಬೇರೆ ಏನು ಆ ಥರ ಪ್ರಾಬ್ಲಮ್ಸ್ ತಮ್ಮನ್ನು ಸ್ಯಾಕ್ರಿಫೈಸ್ ಮಾಡಿ ಓನರ್ನ ಸೇವ್ ಮಾಡೋಕ್ಕೆ ಆ ಥರ ಏನು ಫ್ಯಾಕ್ಟ್ ಸ್ಟೋರೀಸ್ ನಿಜ ಅಲ್ಲ, ಅದು ಮಿಥ್ಯೆ ಅದು. ಆರನೇ ಮಿತ್ ಏನಂದ್ರೆ ಹೇಳ್ತಾರೆ, ಸುಳ್ಳು ಹೆಸರು ಇವಾಗ ಹೇಳ್ತಾರೆ ಈ ಫಿಶಸ್ಸು ಬ್ಯಾನ್ ಆಗಿದೆ, ಎಲ್ಲೂ ಸಿಗ್ತಾ ಇಲ್ಲ, ತೊಗೊಬಾರ್ದು, SilverArowana ಬಿಟ್ಟರೆ ಏಷ್ಯನ್ ಬ್ಯಾನ್ ಆಗಿದೆ, ಏನೇನೋ ಹೇಳ್ತಾರೆ. ಅದು ಕೂಡ ಮಿಥ್ಯೆ. ಯಾಕಂದರೆ ಬೈಲಾಜಿಕಲಿ ನೋಡ್ಬೇಕಂದ್ರೆ ಇದು ಇಂಡೇಂಜರ್ ಸ್ಪೆಸಿಸೇ. ಅಮೆರಿಕಾ, ಸೆಂಟ್ರಲ್ ಅಮೆರಿಕಾ ಮತ್ತು ಆಫ್ರಿಕಾಯಿಂದ ಬರೋದು ಈಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಬಹಳ ಜನ ಕಲೆಕ್ಟ್ ಮಾಡಿ ನ್ಯಾಚುರಲಿ ತೊಗೊಂಬಂದು ಸೇಲ್ ಮಾಡ್ತಾರೆ. ಅಕ್ವೇರಿಯಂ ಶಾಪ್, ಅಕ್ವೇರಿಯಂ ಅವರು ಹಾಬೀಸ್ ತೊಗೊಂಡೋಗಿ ಚಿಕ್ಕ ಚಿಕ್ಕ ಟ್ಯಾಂಕಲ್ಲಿ ಇಡ್ತಿ ಸೈಜ್ ಬಿಡ್ತಾರೆ. ಸೊ ಬೇಗನೆ ಅದು ಖಾಲಿ ಆಗ್ತಾ ಇದೆ ನೇಚರಿಂದ. ಸೊ ಅದಕ್ಕೋಸ್ಕರ ಅದಕ್ಕೆ ಕಂಟ್ರೋಲ್ ಮಾಡೋಕೆ ಏನು ಮಾಡ್ತಿರೋದ್ರೆ ಅವ್ರಿಗೆ ಅದಕ್ಕೆ ಚಿಪ್ ಇನ್ಸ್ಟಾಲ್ ಮಾಡಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಲೀಗಲಿ ಸೇಲ್ ಮಾಡ್ತಾ ಇರೋದು. ನೀವೇನು ಕಳ್ತನ ಮಾಡ್ತಾರ, ನೀವು ಇಲ್ಲಿಗಲ್ ಏನು ಐಟಮ್ ಖರೀದಿಸಿದಿಲ್ಲ. ನಿಮಗೆ ಫಿಶಸ್ ಏಷ್ಯನ್ ಕೊಡ್ತಾ ಇರೋದು ಬೈ ಚಿಪ್ ಜೊತೆ. ಚಿಪ್ ಇನ್ಸ್ಟಾಲ್ ಮಾಡಿರ್ತಾರೆ, ಆ ಚಿಪ್ ಸ್ಕ್ಯಾನ್ ಮಾಡಿದ್ರೆ ಎಲ್ಲಿಂದ ಬಂದಿರೋ ಫಿಶಸ್ಸು, ಅವ್ರ ಪೇರೆಂಟ್ಸ್ ಯಾವುದು, ಯಾವ ಫಾರ್ಮಿಂದ ಬಂದರೆ ಎಲ್ಲ ಅದರಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ಲೀಗಲಿ ನಿಮ್ಮ ಚಿಪ್ಪನ್ನು ಇನ್ಸ್ಟಾಲ್ ಮಾಡಿ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಕಂಟ್ರೋಲಬಲ್, ಅದಕ್ಕೆ ಸೈಟ್ಸ್ ಏನು ಅಪ್ಲೋಡ್ ಮಾಡಿ ಸೈಟ್ಸಲ್ಲಿ ಲಿಸ್ಟ್ ಮಾಡಿ ಕಂಟ್ರೋಲಬಲ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಾಸ್ಟ್ಲಿ ಫಿಶಸ್ ಇದು, ಎಲ್ಲರಿಗೂ ಖರೀದಿಸೋ ಫಿಶಸ್ ಅಲ್ಲ ಅದು. ಯಾಕಂದರೆ ಸ್ವಲ್ಪ ಕಂಟ್ರೋಲ್ ಆಗಲಿ ಅಂತ ಅದನ್ನು ಇನ್ಕ್ರೀಸ್ ಮಾಡಿ ಚಿಪ್ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಆಶೆನ ಅವ್ರು ತೊಗೊಳ್ತಾ ಇದ್ರೆ ಅದರಲ್ಲಿ ಚಿಪ್ ಇನ್ಸ್ಟಾಲ್ ಮಾಡಿದ್ರೇ ತೊಗೊಳ್ಳಿ, ಇಲ್ಲಾಂದ್ರೆ ತೊಗೊಳಕ್ಕೆ ಹೋಗಬೇಡಿ. ಚಿಪ್ ಇನ್ಸ್ಟಾಲ್ ಆಗಿದೆ, ಅದು ವೆರಿಫೈ ಮಾಡಿ ಕೊಡ್ತಾ ಇದ್ದಾರೆ, ಅದಕ್ಕೆ ಸರ್ಟಿಫಿಕೇಟ್ ಸಿಗ್ತಾ ಇದೆ ಅಂದರೆ ತೊಗೊಂಡ್ಮೇಲೆ ಆರಾಮಾಗಿ ಮನೇಲಿ ಯಾರು ನಿಮಗೆ ಹಿಡ್ಕೊಂಡು ಹೋಗೋಲ್ಲ, ಯಾವುದೂ ಕೇಸ್ ಆಗೋದಿಲ್ಲ. ಸೊ ಇನ್ನೊಂದು ಮಿತಿ ಏನಾಗಿದೆ, ಭಾಳ ಜನ ಹೇಳ್ತಾರೆ ಅದು ಕೌಂಟ್ ಇಲ್ಲ ಇಲ್ಲ ಅಂದರೆ ನಾನು ನಾರ್ಮಲಾಗಿ ಹೇಳ್ತೀನಿ, ಇದಕ್ಕೆ ಬಿಗಿನರ್ಸ್ ಏನು ಇಡೋಕ್ಕಾಗಲ್ಲ, ಬಿಗಿನರ್ಸ್ಗೆ ಏನು ಸಜೆಸ್ಟ್ ಇಲ್ಲ ಅಂತ ಹೇಳ್ತಾರೆ. ಬಿಗಿನರ್ಸು ಕೂಡ ಇಡ್ಬೋದು. ನಿಮ್ಮ ಹತ್ರ ದೊಡ್ಡ ಟ್ಯಾಂಕ್ ಇದ್ದರೆ ಪ್ರಾಪರ್ ನೀವು ಎನಿಮಿನಂಟ್ ಕೊಟ್ಟರೆ, ಪ್ರಾಪರ್ ಫೀಡ್ ಕೊಟ್ಟರೆ, ನಿಮ್ಮ ಎಕ್ಸ್ಪೆನ್ಸನ್ನು ನೋಡ್ಕೊಂಡ್ರೆ ನೀವು ಆರಾಮಾಗಿ ಇಡ್ಬೋದು. ಇನ್ನೊಂದೇಂದರೆ ಬಹಳಷ್ಟು ದೊಡ್ಡ ಟ್ಯಾಂಕ್ ಬೇಕು, 10 ಅಡಿ 8 ಅಡಿ ಟ್ಯಾಂಕ್ ಬೇಕು ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ. 7 feet by 2 feet by 2 feet tank ಇದ್ದರೆ ಆರಾಮಾಗಿ ಇಡ್ಬೋದು. ಏಷ್ಯನ್ ಅರೋನಾಗೋಸ್ಕರ ಲೈಫ್ ಟೈಮ್ ಇಡೋಕ್ಕೆ ಆ 6 by 2 feet by 2 feet tank ಇದ್ದರೆ ಸಾಕು, ಲೈಫ್ ಟೈಮ್ ತನಕ ನೀವು ಆ ಟ್ಯಾಂಕಲ್ಲಿ ಇಡ್ಬೋದು. ಮತ್ತು ಭಾಳ ಜನ ಹೇಳ್ತಾರೆ ಒನ್ ಟ್ಯಾಂಕಲ್ಲಿ 2 ArowanaPakistan ಇಡ್ಬೋದು ಅಂತ, ಅದು ಕೂಡ ಮಿಥ್ಯೆ. ಆ ಥರ ಏನೂ ಇಡೋಕ್ಕಾಗಲ್ಲ, ಯಾಕಂದರೆ ಒಂದಕ್ಕೊಂದು ಜಗಳ ಆಡಿ ಸತ್ತೋಗುತ್ತೆ. ಸೊ ಈ ಥರ ಬಹಳಷ್ಟು ಮಿತಿ ಇದೆ. ಆದರೆ 5 ಇಂಪಾರ್ಟೆಂಟ್ ಮಿತ್ತು, 5 ಇಂಪಾರ್ಟೆಂಟ್ ಸ್ಟೋರೀಸು ಜನರು ಹೇಳ್ತಾರೆ, ನಾವು ಅದನ್ನು ಸತ್ಯ ಅಂದ್ಕೊಂಡಿದ್ದೀವಿ. ಅದ್ರ ಬಗ್ಗೆ ನಾನು ಇವತ್ತು ಹೈಲೈಟ್ ಮಾಡಿದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಈ ಥರ ಹೈಲೈಟ್ ಮಾಡಿದ್ದು ಮಿತ್ ಅದಕ್ಕೆ ಎಷ್ಟು ಅಪ್ರೂವ್ ಮಾಡ್ತೀರಾ, ಎಷ್ಟು ಅದಕ್ಕೆ ನಿಜ ಅಂತೀರಾ ಕಮೆಂಟ್ಸಲ್ಲಿ ಹೇಳಿ. ನಿಮ್ಮ ಹತ್ರ ಬೇರೆ ಏನಾದರೂ ಮಿತ್ತಿದ್ರೆ, ಆ ಥರ ಏನಾದರೂ ಕೇಳಿದರೆ ಮಾರ್ಕೆಟಲ್ಲಿ, ಅದು ಕೂಡ ನಮಗೆ ಕಮೆಂಟ್ಸಲ್ಲಿ ಹೇಳಿ. ಯಾಕಂದರೆ ನಾವು ಕೂಡ ಅದು ಓದಿ ನಮಗೂ ಕೂಡ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬರಲಿ, ನಾವು ಕೂಡ ನಾಲೆಜ್ ಇಂಪ್ರೂವ್ ಆಗಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಭಾಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.